ಹೊತ್ತುಪಡಿಸಿ ದರ್ಶನ್ ಅವ್ರ ಕೇಸ್ ವಿಚಾರದಲ್ಲಿ ಚಾಮರಾಜನಗರದ ಒಬ್ಬ ಆರೋಪಿ ಆರೋಪ ಅರೆಸ್ಟ್ ಆಗಿದೆ ನೋಡಿ ಅವರ ಒಬ್ಬ ತುಂಬಾ ಬಡತನ ಅವರು ಏನೋ ಅವರ ತಾಯಿ ತಂದೆ ಕೂಡ ಅವರಿಗೆ ಒಂದು ಓಡಾಡೋದಕ್ಕೂ ಕೂಡ ಆಗ್ತಾ ಇಲ್ಲ ನಾವು ಹೋಗಿ ರಮ್ಯಾ ಅವ್ರ ಮೇಡಮ್ ಅವರು ಕಾಲಿ ಬಿದ್ದು ಕ್ಷಮೆಗೆ ಕೇಳ್ತೀವಿ ನನ್ನ ಮಗ ತುಂಬಾ ಕಷ್ಟ ಪ್ರಾಣೇಶ್ವರಲ್ಲ ಅವರಲ್ಲಿ ಒಬ್ರು ಚಾಮರಾಜನಗರದವರು ಅವರು ತುಂಬಾ ಬಡವರಂತೆ ಅವ್ರ ಪೇರೆಂಟ್ಸ್ ಅವರು ನಿಮ್ಗೆ ರಿಕ್ವೆಸ್ಟ್ ಮಾಡಿದಾರೆ ಮೂಲಕ ಮೇಡಮ್ ಮಗನ ಬಿಡಿಸ್ಕೊಡಿ ನಿಮ್ ಕಾಲು ಬೀಳ್ತೀವಿ ಅಂತ ಹೇಳ್ಬಿಟ್ಟು ಯಾಕಂದ್ರೆ ನಮ್ ಜೀವನ ನಡೀತಿರೋದೇ ಅವರಿಂದ ಅಂತ ಹೇಳ್ಬಿಟ್ಟು ಸಮಸ್ಯೆ ಹೆಚ್ಚಾಗಿ ಅದೇ ಮ್ಯಾಮ್ ನಿಮ್ ಕೇಸಲ್ಲಿ ಅರೆಸ್ಟ್ ಆಗಿದ್ದಾರೆ ಕರೆಕ್ಟ್ ಅವರು ಅರೆಸ್ಟ್ ಬಟ್ ದೇ ನಾಟ್ ಇನ್ ಜೇಲ್ ನಿಮ್ ದೇರ್ ಔಟ್ ಆನ್ ಬೇಲ್ ಇದು ಹಳೇದ ಇದು ಹೊಸ ವಿಷಯ ಹೊಸ ನಾನು ಶಮಿ ಯಾವಾಗಲೂ ಆಯ್ತಾ ಬಟ್ ಇಟ್ ಇಸ್ ಇಂಪಾರ್ಟೆಂಟ್ ತರ ಬೇರೆ ಯಾರಿಗೂ ಮಾಡಬಾರ್ದು ಈ ತರ ಯುನಿವರ್ಸಿಟಿ ಮಾಡಬಾರ್ದು ಅಂತ ದಟ್ ಇಸ್ ಮೈ ಇಂಟೆಂಟ್